ನಿಟ್ಟಿನಲ್ಲಿ ಬಹಳ ಪ್ರಯತ್ನಗಳು ಎಲ್ಲನೂ ನೀವು ಟಿವಿಯಾಗ ನೋಡಿದ್ದೀನಿ ನಾ ನೀವು ಪೇಪರ್ದಾಗ ನೋಡಿದ್ದೀನಿ ಅದನ್ನೆಲ್ಲ ನೀವು ಹೇಳಬೇಕು ಅದನ್ನ ಹೆಂಗೆ ತಿಳ್ಕೊಂಡು ಹೇಳಿದ್ರು ಎಲ್ಲಿ ಹೇಳಿದ್ರು ನನ್ಗೆ ಗೊತ್ತಿಲ್ಲ ನನಗಂತೂ ನನ್ನ ಗಮನ ಗೊತ್ತಿಲ್ಲ ಅದ ನಾವು ಹೇಳಿದ್ರು ಇಷ್ಟು ಖಚಿತ ಮೂಲಗಳು ತಂಪೋವಾಗಿಲ್ಲ ಖಚಿತ ಮೂಲ ನಿಮ್ಮ ಮೂಲ ಗೊತ್ತಿಲ್ಲ ನೀವು ಟಿವಿಯಾಗ ನೋಡಿದ್ದೀನಿ ನನಗೆ ಗೊತ್ತಿಲ್ಲ ಆಶೀರ್ವಾದ ಯಾರ್ಯಾರು ಮಾಡ್ತಾರೆ ಮಾಡ್ತಾರೆ ಆದರೆ ಆಯ್ಕೆ ಶಾಸಕಾಂಗ ಪಕ್ಷದಲ್ಲಿ ನಡೀಬೇಕಾಗ್ತದೆ ಅದು ಹೈಕಮಾಂಡ್ ತೀರ್ಮಾನ ಮಾಡ್ತದೆ ನನ್ನ ಅಭಿಪ್ರಾಯ ಇನ್ನೊಬ್ಬರ ಅಭಿಪ್ರಾಯ ಗೌನ ಆಗ್ತದೆ ಇಲ್ಲಿ ಅದು ಎಲ್ಲ ತಂದಾದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ತಂದಾದ ಒಂದು ವಿಚಾರಧಾರೆಗಳು ಮತ್ತೊಂದು ಇದಾಗ ಆ ಪ್ರಕಾರ ಆಗುತ್ತೆ ಅಲ್ಲ ಈಗ ಚಂದ್ರಶೇಖರ ಸ್ವಾಮಿ ಸ್ವಾಮೀಜಿಗಳು ನಿರಂತರವಾಗಿ ನನಗೆ ಗೊತ್ತಿಲ್ಲ ಸ್ವಾಮೀಜಿಗಳು ಮುಖ್ಯಮಂತ್ರಿಗಳು ಮಾಡೋದು ನನಗೆ ಗೊತ್ತಿಲ್ಲ ಸ್ವಾಮೀಜಿಗಳು ಮುಖ್ಯಮಂತ್ರಿ ಮಾಡೋದು ನನಗೆ ಗೊತ್ತಿಲ್ಲ ಮುಖ್ಯಮಂತ್ರಿ ಆಗೋ ಪದ್ಧತಿ ಸಂವಿಧಾನ ಪದ್ಧ ಯಾವ ರೀತಿ ಆಗ್ಬೇಕು ಅದು ಆಗ್ತದೆ ಆದರೆ ತಮ್ಮ ಅಭಿಪ್ರಾಯವನ್ನು ಸ್ವಾಮೀಜಿಗಳು ಹೇಳ್ತಾರೆ ವಿನಾ ಅದಕ್ಕೆ ಅಷ್ಟೊಂದು ಮಹತ್ವ ಕೊಡ್ತಕ್ಕಂಥದ್ದು ಅವಕಾಶ ಕೊಡ್ಬೇಕಂತ ಮೇಲಿನ ಮೇಲೆ ಬೇರೆ ಸಮಸ್ಯೆಗಳು ಹೇಳ್ತಾ ಎಷ್ಟು ಏನು ಮಾಡಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ